ಇನ್ನು HD Revanna, Prajwal Revanna ವಿರುದ್ಧದ ಲೈಂಗಿಕ ದೌರ್ಜನ್ಯ ಆರೋಪದ ವಿಚಾರವಾಗಿ, ಪ್ರಕರಣದ ವಿಚಾರವಾಗಿ ಈ ವಿಡಿಯೋ ಸುಳಿಯಲ್ಲಿ ಸಿಲುಕಿದವರ A1 A2 ಆರೋಪಿಗಳ ನೆಕ್ಸ್ಟ್ ಮುಂದಿನ ನಡೆ ಏನು, what next, ಇವರ ಮುಂದಿರುವಂತಹ ಆಯ್ಕೆಗಳು ಏನೇನೆಲ್ಲ ಇದೆ ಅಂತ ನೋಡೋದಾದ್ರೆ, ಹೈಕೋರ್ಟ್ನಲ್ಲಿ CrPC 482 482 ಅಡಿ ಅರ್ಜಿಯನ್ನ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಅದಾದ ನಂತರ ದಾಖಲಾಗಿರುವ FIR ಅನ್ನ ರದ್ದು ಮಾಡಬೇಕು ಅಂತ ಕೋರಿ ನ್ಯಾಯಾಲಯಕ್ಕೆ ಮನವಿಯನ್ನ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. ಜೊತೆಗೆ SIT ತನಿಖೆಯ ಕಾನೂನು ಮಾನ್ಯತೆಯನ್ನ ಪ್ರಶ್ನೆ ಮಾಡಬಹುದು, ಯಾಕೆ ಈ ರೀತಿಯಾಗಿ ಅಂತ ಪ್ರಶ್ನಿಸಬಹುದು ಅನ್ನುವಂತಹ ಮಾಹಿತಿ ಕೂಡ. ಇನ್ನು ಯಾವುದೇ ಬಲವಂತದ ಕ್ರಮವನ್ನ ತೆಗೆದುಕೊಳ್ಳದಂತೆ ಮನವಿಯನ್ನು ಕೂಡ ಮಾಡಲಾಗುತ್ತೆ. ಈ 4 ಆಪ್ಷನ್ಸ್ ಇವರ ಮುಂದೆ ಇದೆ. ಹೈಕೋರ್ಟ್ನಲ್ಲಿ CrPC 482 482ರ ಅಡಿ ಅರ್ಜಿ ಸಲ್ಲಿಸುವ ಸಾಧ್ಯತೆ, ದಾಖಲಾಗಿರುವ FIR ಅನ್ನ ರದ್ದು ಮಾಡಬೇಕು ಅಂತ ನ್ಯಾಯಾಲಯಕ್ಕೆ ಮನವಿಯನ್ನು ಕೂಡ ಕೋರುವಂತಹ ಸಾಧ್ಯತೆ ಇದೆ. SIT ತನಿಖೆಯ ಕಾನೂನು ಮಾನ್ಯತೆಯನ್ನ ಪ್ರಶ್ನೆ ಮಾಡಬಹುದು. ಅದರ ಜೊತೆಗೆ ಯಾವುದೇ ಬಲವಂತದ ಕ್ರಮವನ್ನ ತೆಗೆದುಕೊಳ್ಳದಂತೆ ಮನವಿಯನ್ನು ಕೂಡ ಮಾಡಲಾಗುತ್ತೆ. ಇದೆಲ್ಲ ಆಯ್ಕೆಗಳು ಕೂಡ ವಿಡಿಯೋ ಸುಳಿಯಲ್ಲಿ ಸಿಲುಕಿದವರ ನೆಕ್ಸ್ಟ್ ನಡೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಪ್ರಕರಣದ ಆರೋಪಿಗಳ ಮುಂದಿರುವ ಜಸ್ಟ್ ಆಯ್ಕೆಗಳು ಏನೇನೆಲ್ಲ ಇದೆ, ಈ 4 ಆಯ್ಕೆಗಳು ಕೂಡ ಇರುವಂತದ್ದು. ಇನ್ನು ವಿಡಿಯೋದಲ್ಲಿರುವ ವ್ಯಕ್ತಿ ನಾನು ಅಲ್ಲವೇ ಅಲ್ಲ ಅಂತ ಹೇಳಲಾಗ್ತಾ ಇದೆ. AI ನಲ್ಲಿ ಈ ಒಂದು ವಿಡಿಯೋವನ್ನ ಎಡಿಟ್ ಮಾಡಿ ತೇಜೋವಧೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ದುರುದ್ದೇಶ ಪೂರ್ವಕವಾಗಿ FIR ಅನ್ನ ದಾಖಲು ಮಾಡಲಾಗಿದೆ. ಸೊ ಏನು ರಾಜಕೀಯ ಒಂದು ದ್ವೇಷದಿಂದ ಪೆನ್ ಡ್ರೈವ್ ಅನ್ನುವಂತಹ ಒಂದು ಸೀನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅನ್ಯಾಯ ಆಗಿದ್ದೇ ಆದ್ರೆ ಇಷ್ಟು ತಡವಾಗಿ ಯಾಕೆ ದೂರನ್ನ ಸಲ್ಲಿಸಬೇಕಾಗಿತ್ತು ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಸುಳ್ಳು ಪ್ರಚಾರದಿಂದ ನಿಜವಾದ ಸಂತ್ರಸ್ತ ನಾನು ಅಂತ ಹೇಳಲಾಗ್ತಾ ಇದೆ. ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲದನ್ನು ಕೂಡ ನೋಡಿದ್ರೆ ನಮ್ಮ ನಿಮ್ಮೆಲ್ಲರ ಮುಂದಿರುವಂತಹ ಬಹುದೊಡ್ಡ ಪ್ರಶ್ನೆ ಏನಪ್ಪಾ ಅಂದ್ರೆ, ಪೆನ್ ಡ್ರೈವ್ ಬಾಂಬ್ ಆರೋಪಿಗಳ ಮುಂದಿನ ನಡೆಯೇನು? ದಾಖಲಾಗಿರುವ FIR ರದ್ದನ್ನ ಕೋರಿ ನ್ಯಾಯಾಲಯಕ್ಕೆ ಮನವಿ ಮಾಡ್ಲಾಗತ್ತಾ? SIT ತನಿಖೆಯ ಕಾನೂನು ಮಾನ್ಯತೆಯನ್ನ ಪ್ರಶ್ನಿಸಬಹುದಾ? ಇನ್ನು ಯಾವುದೇ ಬಲವಂತದ ಕ್ರಮ ತೆಗೆದುಕೊಳ್ಳದಂತೆ ಮನವಿಯನ್ನು ಕೂಡ ಮಾಡಬಹುದಾ? ವಿಡಿಯೋದಲ್ಲಿರುವ ವ್ಯಕ್ತಿ ನಾನೇ ಅಲ್ಲ ಅಂತ ಈ ಒಂದು ಕೇಸನ್ನ ತಿರ್ಚಲಾಗ್ತಾ ಇದೆ. AI ನಲ್ಲಿ ವಿಡಿಯೋವನ್ನ ಎಡಿಟ್ ಮಾಡಿ ತೇಜೋವಧೆ ಮಾಡಿದ್ದಾರೆ, ದುರುದ್ದೇಶಪೂರ್ವಕವಾಗಿ FIR ದಾಖಲು ಮಾಡಲಾಗಿದೆ. ಹೀಗೆ ಅನ್ಯಾಯ ಆಗಿದ್ರೆ ಇಷ್ಟು ತಡವಾಗಿ ಯಾಕೆ ಸಲ್ಲಿಕೆ ಮಾಡಬೇಕಾಗಿತ್ತು? ದೂರನ್ನ ಯಾಕೆ ಇಷ್ಟು ತಡವಾಗಿ ಕಂಪ್ಲೇಂಟ್ ಅರೈಸ್ ಮಾಡಬೇಕಾಗಿತ್ತು? ಸುಳ್ಳು ಪ್ರಚಾರದಿಂದ ನಿಜವಾದ ಸಂತ್ರಸ್ತ ನಾನು ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ Vijayavani Digital ನ ಎಲ್ಲಾ ಪೇಜಸ್ ಕೂಡ ಫಾಲೋ ಮಾಡಿ. ಧನ್ಯವಾದ.